ದೇವರು ಒಬ್ಬನೇ, ಒಂದೇ ಕುಟುಂಬ, ಒಂದೇ ವಿಶ್ವ ಎನ್ನುವ ಸಂದೇಶವನ್ನು ಮನುಕುಲಕ್ಕೆ ಬಿತ್ತರಿಸುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯ ಮನುಷ್ಯನನ್ನು ಮಾನವನನ್ನಾಗಿ, ಮಾನವನನ್ನು ದೇವರನ್ನಾಗಿಸುವ ವಿಶ್ವಶಾಂತಿ ಸಂದೇಶವನ್ನು ನೀಡುತ್ತಿದೆ ಎಂದು ಹೊಳಲ್ಕೆರೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದ ಸಂಚಾಲಕರಾದ ಬಿಕೆ ಸುಮಿತ್ರಕ್ಕ ಹೇಳಿದರು. ಅವರು ಹೊಳಲ್ಕೆರೆ ಪಟ್ಟಣದ ಪತ್ರಿಕಾ ಭವನದಲ್ಲಿ ಗುರುವಾರ ಶಿವರಾತ್ರಿ ಹಬ್ಬದ ಅಂಗವಾಗಿ ಹಮ್ಮಿಕೊಂಡಿರುವಂತಹ 8 ದಿನದ ಕಾರ್ಯಕ್ರಮ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಗೊಂದಲಮಯವಾಗಿರುವ ವಿಶ್ವಕ್ಕೆ ಶಾಂತಿ ಸಂದೇಶವನ್ನು ಬಿತ್ತರಿಸುವ ಮಹಾನ್ ಶಕ್ತಿ ಹೊಂದಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾನಿಲಯದ ವಿಶ್ವದ 175 ದೇಶಗಳ ತಾಲೂಕು, ಹೋಬಳಿ, ಜಿಲ್ಲಾ ಕೇಂದ್ರಗಳಲ್ಲಿ ಮನುಕುಲದ ಉದ್ಧಾರಕ್ಕಾಗಿ ಶ್ರಮಿಸುತ್ತಿದೆ. ಈ ನಿಟ್ಟಿನಲ್ಲಿ ಹೊಳಲ್ಕೆರೆ ಪಟ್ಟಣದಲ್ಲಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಶಿವದರ್ಶನ ಪುಷ್ಪ ಮಂಟಪದಲ್ಲಿ ಸಹಸ್ರಲಿಂಗ ಹಾಗೂ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಕಾರ್ಯಕ್ರಮವನ್ನು ಫೆಬ್ರವರಿ 14ರಿಂದ 18ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಶಾಂತಿ ಸಂದೇಶ ಸಾರುವ ಶಾಂತಿ ಯಾತ್ರೆ, 12 ಶಿವಲಿಂಗಗಳ ಮೆರವಣಿಗೆ, ಶುಭ ಸಂದೇಶ ಸಾರುವ ಶಿವಧ್ವಜಾರೋಹಣ, ಶಿವಮಂಟಪದಲ್ಲಿ ಸಹಸ್ರಲಿಂಗ ಹಾಗೂ ದ್ವಾದಶ ಜ್ಯೋತಿರ್ಲಿಂಗ ಉದ್ಘಾಟನಾ ಸಮಾರಂಭ, ಉಚಿತ ಕಣ್ಣಿನ ಶಿಬಿರ, ಶಿವನ ನೃತ್ಯ ಹಾಗೂ ಭಜನಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮದ ಅಂಗವಾಗಿ ಫೆಬ್ರವರಿ 14ರಂದು 90ನೇ ವರ್ಷದ ತ್ರಿಮೂರ್ತಿ ಮಹಾಶಿವರಾತ್ರಿ ಮಹೋತ್ಸವ ಅಂಗವಾಗಿ ಶಿವದರ್ಶನ ಪುಷ್ಪ ಮಂಟಪದಲ್ಲಿ ಸಹಸ್ರಲಿಂಗ ಹಾಗೂ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ರಾಜಯೋಗಿನಿ ಬ್ರಹ್ಮಕುಮಾರಿ ಮಹಾಲಕ್ಷ್ಮಿ ಅಕ್ಕನವರು ಅಧ್ಯಕ್ಷತೆ ವಹಿಸಲಿದ್ದು, ಶಾಸಕ ಡಾಕ್ಟರ್ ಎಂ ಚಂದ್ರಪ್ಪ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್ ಶಿವಧ್ವಜಾರೋಹಣ ನಡೆಸಲಿದ್ದಾರೆ. ರಾಜಯೋಗಿನಿ ಡಾಕ್ಟರ್ ಬಿಕೆ ಸುಮಿತ್ರಕ್ಕ ಕಾರ್ಯಕ್ರಮದಲ್ಲಿ ಈಶ್ವರಿಯ ಸಂದೇಶವನ್ನು ಬಿತ್ತರಿಸಲಿದ್ದಾರೆ. ಸಫಾರಿ ಕರ್ಮಚಾರಿ ಆಯೋಗದ ಅಧ್ಯಕ್ಷ ಪಿ ರಘು ದ್ವಾದಶ ಜ್ಯೋತಿರ್ಲಿಂಗ ಪ್ರದರ್ಶನ ಉದ್ಘಾಟನೆ ಮಾಡುವರು. ಮಲ್ಲಾಡಿಹಳ್ಳಿ ಕೆ ನಾಗರಾಜ್ ಸಹಸ್ರಲಿಂಗ ದರ್ಶನ ಉದ್ಘಾಟನೆ ಮಾಡುವರು. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿಆರ್ ಶಿವಕುಮಾರ್, ವಕೀಲರ ಸಂಘದ ಅಧ್ಯಕ್ಷ ಎಸ್ಜಿ ರಂಗಸ್ವಾಮಿ, ಕಸಾಪ ಅಧ್ಯಕ್ಷ ಶಿವಮೂರ್ತಿ, ಪುರಸಭೆ ಮುಖ್ಯಾಧಿಕಾರಿ ಉಮೇಶ್, ನಿವೃತ್ತ ಉಪನಿರ್ದೇಶಕರಾದ ಎಚ್ಬಿ ಸುದರ್ಶನ್ ಕುಮಾರ್, ವಕೀಲರು ಹಾಗೂ ಪತ್ರಕರ್ತರಾದ ಎಸ್ ವೇದಮೂರ್ತಿ, ಪಟ್ಟಣದ ಪಂಚಾಯಿತಿ ಮಾಜಿ ಸದಸ್ಯ ಅಬೀಬುಲ್ಲಾ ರೆಹಮಾನ್, ರೈತ ಸಂಘದ ಮಾಜಿ ಅಧ್ಯಕ್ಷ ರಂಗಸ್ವಾಮಿ, ಶ್ರೀ ಬ್ರಹ್ಮಕುಮಾರ್ ಸುನೀಲ್, ಮಾಗಡಿ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮೋಹನ್ ನಾಗರಾಜ್ ಸೇರಿದಂತೆ ತಾಲೂಕಿಗೆ ವಿವಿಧ ಹಳ್ಳಿಗಳಿಂದ ಸಾವಿರಾರು ಪ್ರತಿನಿಧಿಗಳು ಭಾಗವಹಿಸುವುದಾಗಿ ತಿಳಿಸಿದರು. ಸಭೆಯಲ್ಲಿ ಮಹಾಲಕ್ಷ್ಮಿ, ಪಾರ್ವತಮ್ಮ, ರೇಖಾ, ವೀರಭದ್ರಪ್ಪ, ರತ್ನಮ್ಮ, ರಾಮಗಿರಿ ಪಿಎಸ್ಎಸ್ ಅಧ್ಯಕ್ಷ ತಿಪ್ಪೇಸ್ವಾಮಿ, ರಾಜಣ್ಣ ಗೂಳಿ, ಹೊಸಹಳ್ಳಿ ಜಯಣ್ಣ, ರಂಗಸ್ವಾಮಿ, ಮೋಹನ್, ನಾಗರಾಜ್ ಇದ್ದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದ ಶಿವರಾತ್ರಿ ಹಬ್ಬದ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂಚಾಲಕರಾದ ಬಿಕೆ ಸುಮಿತ್ರಾ. ವರದಿ ಕೆ ನಾಗರಾಜ್.
ವಿದ್ಯಾಲಯ ಹೊಳಲ್ಕೆರೆ ಸೇವಾ ಕೇಂದ್ರದಿಂದ ದಿನಾಂಕ 14/2/2026ರಂದು, ಅಂದರೆ ಶನಿವಾರ, ತ್ರಿಮೂರ್ತಿ ಮಹಾಶಿವರಾತ್ರಿ ಹಬ್ಬದ ಮಹೋತ್ಸವದ ಅಂಗವಾಗಿ ಸಹಸ್ರಲಿಂಗ ದರ್ಶನ ಮತ್ತು ದ್ವಾದಶ ಜ್ಯೋತಿರ್ಲಿಂಗ ದರ್ಶನದ ವಿಶೇಷ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಲಾಗಿದೆ. ಬೆಳಿಗ್ಗೆ 9 ಗಂಟೆಗೆ ಇಡೀ ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನು ಸಾರುವಂತಹ ಅನೇಕ ಕುಂಭಗಳನ್ನು ಹೊತ್ತುಕೊಂಡು 12 ಲಿಂಗಗಳ ಜೊತೆಗೆ ವಿಶೇಷವಾದ ದ್ವಾದಶ ಲಿಂಗಗಳ ಮೆರವಣಿಗೆ ಇರ್ತದೆ. ತದಾದ ನಂತರ ಶಿವಧ್ವಜಾರೋಹಣದ ಕಾರ್ಯಕ್ರಮ ಆದ ನಂತರ ದ್ವಾದಶ ಜ್ಯೋತಿರ್ಲಿಂಗ ಹಾಗೂ ಸಹಸ್ರಲಿಂಗ ದರ್ಶನದ ವಿಶೇಷ ಉದ್ಘಾಟನಾ ಸಮಾರಂಭ ಇರ್ತದೆ. ಆದಮೇಲೆ ವೇದಿಕೆಯ ಕಾರ್ಯಕ್ರಮ. ವೇದಿಕೆಯ ಈ ಕಾರ್ಯಕ್ರಮದಲ್ಲಿ ನಮ್ಮ ಚಿತ್ರದುರ್ಗದ ವಿಶೇಷ ಶ್ರೀ ಶ್ರೀ ಶ್ರೀಕೃಷ್ಣ ಯಾದವ ಮಹಾಸ್ವಾಮೀಜಿಗಳು ಅವರು ವಿಶೇಷ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ವೇದಿಕೆಯ ಉದ್ಘಾಟನೆಯನ್ನು ತಾಲೂಕಿನ ಶಾಸಕರಾಗಿರುವಂತಹ ಚಂದ್ರಪ್ಪಣ್ಣನವರು ವಿಶೇಷವಾಗಿ ಮಾಡಲಿದ್ದಾರೆ. ಹಾಗೆ ಮಾನ್ಯ ವಿಧಾನಸಭಾ ಸಂಸದರಾಗಿರುವಂತಹ ನವೀನ್ ಅಣ್ಣನವರು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ದ್ವಾದಶ ಜ್ಯೋತಿರ್ಲಿಂಗದ ಉದ್ಘಾಟನೆಯನ್ನು ರಘು ಅಣ್ಣನವರು, ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರಾಗಿರುವಂಥ ಅಣ್ಣನವರು ನೆರವೇರಿಸಲಿದ್ದಾರೆ. ಹಾಗೆ ಕೆ ನಾಗರಾಜ್ ಅಣ್ಣನವರು, ಅಮೃತ್ ಆರ್ಗಾನಿಕ್ ಅವರು ಸಹಸ್ರಲಿಂಗ ದರ್ಶನದ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಹಾಗೆ ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು, ಊರಿನ ಅನೇಕ ಗಣ್ಯಮಾನ್ಯರು ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಾರೆ. ಊರಿನ ಎಲ್ಲ ಪ್ರಮುಖರು ಸಹ ಉಪಸ್ಥಿತರಿರ್ತಾರೆ. ಪುರಸಭೆಯ ಎಲ್ಲ ಮುಖಂಡರು, ಊರಿನ ಎಲ್ಲ ಜನತೆ ಹಾಗೂ ಹೊಳಲ್ಕೆರೆ ತಾಲೂಕಿನ ಹಳ್ಳಿ ಹಳ್ಳಿಯ ಎಲ್ಲ ಈಶ್ವರೀಯ ವಿಶ್ವವಿದ್ಯಾಲಯದ ಎಲ್ಲ ಪರಿವಾರದವರು ಹಾಗೂ ಸರ್ವ ಜನತೆಯೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಬೇಕಾಗಿ ಎಲ್ಲರಲ್ಲೂ ನಮ್ರ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಈ ದ್ವಾದಶ ಜ್ಯೋತಿರ್ಲಿಂಗ ಹಾಗೂ ಸಹಸ್ರಲಿಂಗ ದರ್ಶನದ ಒಂದು ದರ್ಶನ 5 ದಿನಗಳ ಕಾಲ, ಅಂದರೆ 14ರಿಂದ 18ರವರೆಗೂ ಬೆಳಗ್ಗೆ 9ರಿಂದ ಸಂಜೆ 8ರವರೆಗೂ ಪ್ರತಿದಿನವೂ ಸಹ ಇರ್ತದೆ. ಆದರೆ 14ನೇ ತಾರೀಕು ಇನ್ನೊಂದು ವಿಶೇಷವಾಗಿ ದೃಷ್ಟಿ ಕಣ್ಣಿನ ಆಸ್ಪತ್ರೆಯ ಸಹಯೋಗದೊಂದಿಗೆ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಸಹ ದಿನ ಏರ್ಪಡಿಸಲಾಗಿದೆ. ಹಾಗೂ ವಿವಿಧ ತಾಲೂಕಿನ ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷ ಸೇವೆಯನ್ನು ಗೈದಿರುವಂಥ ಗೌರವಾನ್ವಿತರಿಗೆ ಒಂದು ಈಶ್ವರೀಯ ಗೌರವಾನ್ವಿತ ಅಭಿನಂದನೆಯ ಒಂದು ಸನ್ಮಾನವನ್ನು ಸಹ ಈ ಒಂದು 14ನೇ ತಾರೀಕಿನಂದು ಏರ್ಪಡಿಸಲಾಗಿದೆ. ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ಎಲ್ಲರಲ್ಲೂ ಸಹ ನಮ್ರ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ.